ಆದ್ರೆ ನನ್ನ ಹೋರಾಟ ಇರುವುದು ಭಾರತೀಯ ಜನತಾ ಪಕ್ಷದ ವಿರುದ್ಧ ಅಲ್ಲ. ನನ್ನ ಹೋರಾಟ ಇರೋದು ನನ್ನ ಪಕ್ಷದ ನಾಯಕರ ವಿರುದ್ಧ ಅಲ್ಲ. ನನ್ನ ಹೋರಾಟ ಇರೋದು ಅಸಮರ್ಥ ವ್ಯಕ್ತಿಯ ವಿರುದ್ಧ ಅನ್ನೋದನ್ನ ನಾನು ಸ್ಪಷ್ಟಪಡಕ್ಕೆ ಇಚ್ಛೆ ಪಡ್ತೇನೆ. ಕೆಲ ದಿನಗಳ ಹಿಂದೆ ತಾವು ಹಲವಾರು ಜನ ನನಗೆ ಸಂಪರ್ಕ ಮಾಡಿದ್ರು ಕೂಡ ನಾನು ಹೇಳ್ತಿದ್ದೆ, ಅಭ್ಯರ್ಥಿಯ ಬದಲಾವಣೆ ಆಗಲೇಬೇಕು, ನನಗೆ ನನ್ನ ವಿಜಯಪುರ ವಿಕಸಿತ ಆಗಬೇಕು, ಆಗ ಮಾತ್ರ ಭಾರತ ವಿಕಸಿತ ಆಗ್ತದೆ. ಹನಿ ಹನಿ ಗೂಡಿ ಹಳ್ಳ ಅಂತ ಹೇಳ್ತಾರೆ ಬಂಧುಗಳೇ. ಸೆಲೆಯಿಂದ ನೀರು ಸೇರಿ ಬಂದಾಗ ಮಾತ್ರ ಹಳ್ಳ ಆಗ್ತದೆ, ಹಳ್ಳಿಯಿಂದ ನದಿ ಆಗ್ತದೆ, ನದಿಯಿಂದ ಸಮುದ್ರ ಆಗ್ತದೆ. ಅದು ಸೆಲೆಯನ್ನ ಬಂದ್ ಮಾಡಕ್ ಹೋಗ್ತಾ ಇದ್ರಿ, ಆ ಹನಿಯನ್ನ ಉತ್ಪಾದನೆ ಆಗ್ಲೇ ನೋಡ್ಕೊತಾ ಇದ್ರಿ. ಅದಕ್ಕಾಗಿ ನನ್ನ ವಿಜಯಪುರಕ್ಕೆ ಸಮಗ್ರ ಅಭಿವೃದ್ಧಿಗೋಸ್ಕರವಾಗಿ, ವಿಜಯಪುರ ಜಿಲ್ಲೆಯ ಸ್ವಾಭಿಮಾನಕ್ಕೋಸ್ಕರವಾಗಿ ನಾನು ಚುನಾವಣೆಯಲ್ಲಿ ಮುಂದುವರಿತಾ ಅಂತ ಹೇಳಕ್ಕೆ ನಿಮ್ಮ ಮುಂದೆ ಇಚ್ಛೆ ಪಡ್ತಾ ಇದ್ದೇನೆ.